Hi friends, welcome to my channel. First time ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಗೋಧಿ ಹಿಟ್ಟಲ್ಲಿ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಇನ್ನೇನು ಬೇಡ, ಗೋಧಿ ಮತ್ತು ಸಕ್ಕರೆ, ಒಂಚೂರು ತುಪ್ಪ ಇದ್ದರೆ ಏಲಕ್ಕಿ ಕಾಯಿ ಹಾಕೋಬೋದು, ಇಲ್ಲಾಂದರೆ ಏನು ಪರವಾಗಿಲ್ಲ. ಗೋಧಿನ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದು ಘಮ ಅಂತ ವಾಸನೆ ಬರೋವರೆಗೂ ಹುರ್ಕೋಬೇಕು ಫ್ರೆಂಡ್ಸ್. ಸಣ್ಣ ಉರಿ ಎಲ್ಲ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು, ಸೀಸ್ಬಾರ್ದು. ಸೀದೋದ್ರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಹಾಗೆ ಸಣ್ಣ ಉರಿಲ್ಲ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೀವು ಜಾಸ್ತಿ ಉರಿ ಇದ್ರೂ ಸೀದೆ ಹೋದಂಗೆ ಒಟ್ಟಿನಲ್ಲಿ ಹುರಿಬೇಕು ಗೋಧಿ ಹಿಟ್ಟನ್ನ. ತುಪ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ರೆಡಿ ಮಾಡ್ಕೋಬೇಕು. ಅದು ಬಿಸಿ ಆರಬೇಕು. ಆರಿದ್ಮೇಲೆ ಅದನ್ನ ಜಲ್ಲಡಿ ಆಡ್ಕೋಬೇಕು. ಯಾಕೆಂದರೆ ಗಂಟು ಗಂಟು ಥರ ಆಗ್ಬಿಟ್ಟಿರುತ್ತೆ, ತುಪ್ಪ ಎಲ್ಲ ಹಾಕಿ ಹುರ್ದಿರ್ತೀವಲ್ಲ, ಹಂಗಾಗಿ ಅದನ್ನು ನೀಟಾಗಿ ಹುರ್ಕೊಂಡಾದ್ಮೇಲೆ ಅದು ಆರದಿಗೆ ಬಿಟ್ಬಿಟ್ಟು ಆಮೇಲೆ ಸಕ್ಕರೆ ಪಾಕ ರೆಡಿ ಮಾಡ್ಕೋಬೇಕಾಗುತ್ತೆ. ಸಕ್ಕರೆ ಪಾಕ ಅಂದರೆ ಎಷ್ಟು ಸಕ್ಕರೆ ತೊಗೊಂಡಿರ್ತೀವಿ ಅದಕ್ಕೆ ಸ್ವಲ್ಪ ಮುಳುಗೋ ಥರ ತೊಗೊಂಡ್ರೆ ಸಾಕು ಸಕ್ಕರೆ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ನೀರು ಥರ ಆಗಿ ಹಲ್ವಾ ಥರ ಆಗ್ಬಿಡುತ್ತೆ, ನಮಗೆ ಬರ್ಫಿ ಥರ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರು ಸಕ್ಕರೆ ಮುಳುಗುವಷ್ಟು ತಗೊಂಡ್ರೆ ಸಾಕು. ತಗೊಂಡು ಸಕ್ಕರೆ ನೀರಲ್ಲಿ ಕರಗಿ ಅದು ಚೆನ್ನಾಗಿ ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸ್ಕೊಂಡು ಸಕ್ಕರೆ ಕರಗಬೇಕದು. ಯಾಕೆಂದರೆ ಇಲ್ಲಾಂದ್ರೆ ಹಣ್ಣು ತಳ ಹಿಡಿದು ಬಿಡುತ್ತೆ. ನಾವು ಸಕ್ಕರೆನ ಹಾಗೆ ಇದು ಮಾಡಿಬಿಟ್ರೆ ತಳ ಹಿಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಅದನ್ನ ಕ ತಿರುಗಿಸ್ತಾ ಇರಬೇಕು. ತಿರುಗಿಸ್ತಾ ತಿರುಗಿಸ್ತಾ ಅದೇನಾಗುತ್ತೆ, ಫುಲ್ಲು ಕರಗುತ್ತೆ, ಒಂದು ಒಂದೆಳೆ ಪಾಕ ಬರುತ್ತೆ. ಆ ಥರ ಬಂದಾಗ ಇದನ್ನ ಜಲ್ಲಡಿ ಆಡಿ ಇಟ್ಕೊಂಡಿರಬೇಕು ಗೋಧಿ ಹಿಟ್ಟನ್ನ. ಆಮೇಲೆ ಅದ್ರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದೆಳೆ ಅಂದರೆ ಕೈಯಲ್ಲಿ ಈ ಥರ ಕೈ ಅಂಟಿದಾಗ ಒಂದು ಎಳೆ ಥರ ಬರುತ್ತೆ ಅಷ್ಟೇ. ಅದು ಅದೇನು ದೊಡ್ಡ ಇದೆಲ್ಲ, ಅದನ್ನ ಹಿಂಗೆ ಹಿಂಡಿದಾಗ ಬರಲ್ಲ ಫಸ್ಟು, ಆಮೇಲೆ ಬರುತ್ತೆ. ಒಂದೆಳೆ ಪಾಕ ಬಂದಾಗ ಬರುತ್ತೆ. ಬಂದಾಗ ನೋಡಿಕೊಂಡು ಆವಾಗ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಕಲ್ಸ್ಕೊಳ್ತಾ ಇದ್ದಾಗೇ ಫಸ್ಟಿಗೆ ನಾವು ತುಪ್ಪ ಸವರಿ ಇಟ್ಕೋಬೇಕಾಯ್ತು. ನಾನು ಮಾಡ್ತಾ ಮಾಡ್ತಾನೆ ಸ್ಟವ್ನು ಆಫ್ ಮಾಡೋದು ಮರ್ತುಬಿಟ್ಟು ತುಪ್ಪ ಸವರ್ಕೊಂಡಿಲ್ಲ. ಅದು ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಯಾಕೆಂದರೆ ಸ ಯಾವಾಗ ನಾವು ಸಕ್ಕರೆಗೆ ಹಾಕ್ತೀವಿ ಹಿಟ್ಟನ್ನ ಹಿಂದೆನೇ ನಾವು ಬೇಗ ತ ತುಪ್ಪ ಸವರಿರೋ ತಟ್ಟೆಗೆ ಹಾಕೊಂಬಿಡ್ಬೇಕು. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಇದು ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ನೋಡ್ಕೊಂಡು ಮಾಡಿ ಅಷ್ಟೇ. ನೋಡಿ, ಈ ಥರ ಒಂದೇಳೆ ಪಾಕ ಬಂದಮೇಲೆ ಗೋಧಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಲೆವೆಲಿಗೆ ಬರ್ತಿದ್ದಂಗೆ ಮೊದಲೇ ತುಪ್ಪ ಸವರಿ ಇಟ್ಕೋಬೇಕಾಗಿತ್ತು, ಇಟ್ಕೋಬೇಕು. ನಾನು ಆಲ್ರೆಡಿ ಅದನ್ನು ಹಾಕ್ತಿದ್ದಂಗೆ ತುಪ್ಪ ಸವರ್ಕೊಂಡೆ, ಅದೇನಾಗೋಯ್ತು, ಗಟ್ಟಿಯಾಗೋಯ್ತು. ಆಮೇಲೆ ಸ್ಟವ್ನು ಆಫ್ ಮಾಡೋದು ಮರೆತ್ಬಿಟ್ಟೆ. ಹಾಗೆ ಇಟ್ಬಿಟ್ಟು ತುಪ್ಪ ಸವರ್ತಾ ಇದ್ದೆ, ಗಟ್ಟಿಯಾಗೋಯ್ತು. ಹಂಗಾಗಿ ನೀವು ಈ ಥರ ತೆಳ್ಳೆ ಇದ್ದಾಗಲೇ ಒಂದು ತುಪ್ಪ ಸವರ್ಬಿಟ್ಟು ಅದಕ್ಕೆ ಹಾಕ್ಬಿಡ್ಬೇಕು. ಅವಾಗೇನಾಗುತ್ತೆ, ಗಟ್ಟಿಯಾಗಿ ಸರಿ ಹೋಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಪುಡಿ ಪುಡಿ ಆಗ್ಬಿಡುತ್ತೆ ಅದು. ನೀವು ಒಂದು ನಿಮಿಷ ಲೇಟ್ ಆದ್ರೂ ಫುಲ್ಲು ಅದು ಹಂಗೇನೆ ಪುಡಿ ಪುಡಿ ಆಗ್ಬಿಡುತ್ತೆ. ನೀವು ಇಟ್ಬಿಟ್ಟು ಪೀಸ್ ಮಾಡಿದ್ರೆ ಪೀಸ್ ಆಗುತ್ತೆ, ಇಲ್ಲ ನೀವು ಹಂಗೆ ಬಿಟ್ಬಿಡ್ತೀವಿ ಅಂದರೆ ಪುಡಿ ಪುಡಿ ಆಗ್ಬಿಡುತ್ತೆ. ನೋಡಿ, ಈ ಥರ ಆಗ್ತಿದ್ದಂಗೆ ನಾವು ಒಂದು ಪ್ಲೇಟ್ಗೆ ತುಪ್ಪ ಸವರ್ಬಿಟ್ಟು ಹಾಕೊಂಬಿಡ್ಬೇಕು. ಅವಾಗೇನಾಗುತ್ತೆ, ಅಲ್ಲೇ ಗಟ್ಟಿಯಾಗಿ ನೀಟಾಗಿ ಬರ್ಫಿ ಥರ ಆಗುತ್ತೆ.
ಇಲ್ಲ ಅಂದರೆ ಏನಾಗುತ್ತೆ, ಹಂಗೆ ಪುಡಿ ಪುಡಿ ಆಗ್ಬಿಡ್ತದೆ. ಯಾಕೆ ಆ್ಯಕ್ಚುಲಿ ಸಕ್ಕರೆ ಎಲ್ಲ ಗಟ್ಟಿಯಾಗಿರುತ್ತಲ್ಲ, ಹಾಕಿದ ತಕ್ಷಣ ಅದು ಪುಡಿ ಪುಡಿ ಆಗೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಇದಕ್ಕಿದ್ದಂಗೆ ಫಸ್ಟೇ ತುಪ್ಪ ಸವರಿ ಇಟ್ಕೊಂಡು ಅದೊಂದು ಮಾಡ್ಕೊಳ್ಳಿ. ಫಸ್ಟೇ ತುಪ್ಪ ಸವರಿ ಇಟ್ಕೊಂಡು ಆಮೇಲೆ ಅದನ್ನು ಹಂಗೆ ಡೈರೆಕ್ಟಾಗಿ ಬೇಗ ಹಾಕೊಂಬಿಡಿ, ಅವಾಗ ಸರಿ ಹೋಗುತ್ತೆ. ಗೋಧಿ ಬರ್ಫಿ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಓಡಾಡ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ
ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ, ಅದೊಂದು ನೋಡಿಕೊಂಡು ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಮಕ್ಕಳಿಗೆ ಓಡಾಡ್ಕೊಂಡಿದ್ದಾಗ ಮನೇಲಿ ಗೋಧಿ ಹಿಟ್ಟಿರುತ್ತೆ, ಯಾವಾಗಲಾದ್ರೂ ಬೇಜಾರಾದಾಗ ಡಿಫ್ರೆಂಟಾಗಿ ಒಂಚೂರು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ರೀತಿ ಗೋಧಿ ಬರ್ಫಿ ರೆಡಿ ಆಯಿತು. ಬರೀ ಎರಡೇ ಎರಡು ಐಟಮಿಂದ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ಮಾಡೋದ್ರಲ್ಲಿ ನೀವು ಆ ಕಡೆ ಈ ಕಡೆ ಸ್ವಲ್ಪ ಇದಾದ್ರೂ ರೆಸಿಪಿ ಹಾಳಾಗುತ್ತೆ, ಅದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಒಂಚೂರು ಆ ಕಡೆ ಈ ಕಡೆ ಆದ್ರೂ ಗಟ್ಟಿ ಆಗ್ಬಿಡುತ್ತೆ. ಒಂದೇ ಒಂದು ಸೆಕೆಂಡಲ್ಲಿ ಅದು ಗಟ್ಟಿಯಾಗೋ ಚಾನ್ಸ್ ಇರುತ್ತೆ. ಬೇಗ ತುಪ್ಪ ಸವರಿರೋ ತಟ್ಟೆಗೆ ಹಾಕೊಂಡ್ಬಿಟ್ಟು, ಬಿಸಿ ಇರುತ್ತೆ, ನಾವು ಕ ಮಿಕ್ಸ್ ಮಾಡ್ತಾ ಇರ್ತೀವಲ್ಲ ಆ ಸ್ಪೂನಲ್ಲೇ ಮಿಕ್ಸ್ ಮಾಡಿಬಿಟ್ಟು ತಟ್ಬಿಟ್ಟು ಇಟ್ಬಿಡ್ಬೇಕು. ನೋಡಿ, ಈ ರೀತಿ ಪೀಸ್ ಕಟ್ ಮಾಡಿ ಇಟ್ಬಿಟ್ರೆ ಆರಾಮಾಗಿ ರೆಡಿ ಆಗುತ್ತೆ ಗೋಧಿ ಬರ್ಫಿ. ಅದಕ್ಕೆ ಬೇಕು ಅಂದರೆ ನೀವು ಮೇಲೆ ದ್ರಾಕ್ಷಿ ಇಲ್ಲ ಗೋಡಂಬಿನ ಅಂಟಿಸ್ಕೋಬೋದು. ಅದೇ ಹೇಳ್ದಂಗೆ ನಾನು ಸ್ವಲ್ಪ ತೆಳ್ಳಗಿದ್ದಾಗಲೇ ಅಂಟಿಸಿ ರೆಡಿ ಮಾಡ್ಕೋಬೇಕು. ಗಟ್ಟಿ ಆಗೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ, ಪೀಸ್ಗಳಾಗ್ಬಿಡುತ್ತೆ. ನೋಡಿ, ಈ ರೀತಿ ರೆಡಿ ಆಗುತ್ತೆ ಗೋಧಿ ಬರ್ಫಿ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ಥರ ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಬರ್ಫಿನ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಗೋಧಿ ಮತ್ತು ಸಕ್ಕರೆ ಅಷ್ಟೇ ಹಾಕಿರೋದು, ಇನ್ನೇನಿಲ್ಲ. ಒಂಚೂರು ತುಪ್ಪ ಹಾಕಿರೋದು. ನೀವು ಬೇಕು ಅಂದರೆ ಅದು ಹೇಳ್ದಂಗೆ ದ್ರಾಕ್ಷಿ ಗೋಡಂಬಿ ಅದು ಆಪ್ಷನು, ನೀವು ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಬರೀ ಗೋಧಿ ಹಿಟ್ಟಲ್ಲೇ ಮಾಡಿದ್ರೂ ತುಂಬ ಟೇಸ್ಟ್ ಆಗಿರುತ್ತೆ. ಗೋಧಿ ಹಿಟ್ಟಲ್ಲಿ ಏನು ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಗೋಧಿ ಬರ್ಫಿ ರೆಡಿಯಾಗಿದೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾದ ಗೋಧಿ ಬರ್ಫಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Thank you for watching friends.